ಹಾ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಸರಿಯಾದ ಮೂರು ಭಾಗದಲ್ಲಿ ಎರಡು ಭಾಗಕ್ಕೆ ಬಣ್ಣ ತುಂಬೈತಿ, ಅದನ್ನ ಈ ಮೂರನೇ ಎರಡು ಅಂತ ಹೇಳ್ತಾರ, ಹೌದಾ? ಇಲ್ಲಿ ಎಷ್ಟು ಭಾಗ ಅದಾವು? ಒಂದ್ ಎರಡ್ ನಾಲ್ಕು ಭಾಗದಲ್ಲಿ ಎರಡು ಭಾಗಕ್ಕೆ ಬಣ್ಣ ತುಂಬೈತಿ, ಅದನ್ನ ನಾಲ್ಕನೇ ಎರಡು ಅಂತ ಹೇಳ್ತಾರ. ಯಾರು ಕೆಡವಿದ್ರು? ಹಾ ಬಿಡ್ರಿ. ಇಲ್ಲಿ ಸರಿಯಾದ ಎಷ್ಟು ಭಾಗ ಅದಾವ? ಇಲ್ಲಿ ಎಂಟು ಭಾಗ ಅದಾವ. ಎಂಟರಲ್ಲಿ ಎಷ್ಟು ಭಾಗ ಬಣ್ಣ ಹಾಕೈತಿ? ಐದು ಭಾಗಕ್ಕೆ ಬಣ್ಣ ಹಾಕೈತಿ. ಅಂದ್ರೆ ಏನ್ ಅನ್ಬೇಕು ಅದನ್ನ? ಹಾ, ಇಲ್ಲಿ ಎಷ್ಟು ಅದಾವ ಭಾಗ? ಹನ್ನೆರಡು. ಹನ್ನೆರಡರಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ಹಾಕೈತಿ? ಏಳು. ಇನ್ನು ಇಲ್ಲಿ ಎಷ್ಟು? ಹದಿನೈದು ಭಾಗದಲ್ಲಿ ಏಳು ಭಾಗಕ್ಕೆ ಬಣ್ಣ ಹಾಕೈತಿ. ಇಲ್ಲಿ ಹದಿನೆಂಟರಲ್ಲಿ ಆರು ಭಾಗಕ್ಕೆ ಬಣ್ಣ ಹಾಕೈತಿ ಅಷ್ಟೇ. ಹ್ಮ್ ಇಲ್ಲಿ ನೋಡ್ದ, ಇಲ್ಲಿ ತುಂಬ್ಕೊರಿ, ಪುಸ್ತಕದ ಕೆಳಗೆ ತುಂಬ್ಕೊರಿ.